ಈ ವಾರ ನಾವು ನಿರೀಕ್ಷೆ ಮಾಡ್ತಾ ಇದ್ದ ಎಕ್ಕ ಸಿನಿಮಾದ ಟೀಸರ್ ಬಂದಿದೆ. ಸಿನಿಮಾದ ಟೀಸರ್ ನೆಕ್ಸ್ಟ್ ಲೆವೆಲ್ ಇದೆ ಅಂತೇಳಿ ಹೇಳ್ಬೋದು. ಯುವ ರಾಜ್ಕುಮಾರ್ನ ಎರಡನೇ ಸಿನಿಮಾ ಇದು. ಎರಡನೇ ಸಿನಿಮಾ ಅಂತ ಹೇಳುವ ಹಾಗಿಲ್ಲ, ಆ ರೇಂಜಿಗೆ ಸಿನಿಮಾ ಇದೆ ಅಂತ ಅನಿಸುತ್ತೆ. ದೊಡ್ಡ ಮಟ್ಟದಲ್ಲಿ ಇದರಲ್ಲಿ ಕತೆ ಮೇಕಿಂಗ್ ಒಳಗೊಂಡಿದೆ ಒಳಗೊಂಡಿದೆ ಅಂತ ಈ ಟೀಸರ್ ಹೇಳ್ತಾ ಇದೆ. ಇದರಲ್ಲಿ ಜಾಕಿ ಸಿನಿಮಾದಲ್ಲಿ ಪುನೀತ್ ರಾಜ್ಕುಮಾರ್ ಅವರು ಮಾಡಿದ ಮೇಕಿಂಗ್ ಒಂದು ಪಾತ್ರವನ್ನು ಇಲ್ಲಿ ಅವರು ಅಳವಡಿಸಿಕೊಂಡಿದ್ದಾರೆ. ಅದರ ಜೊತೆ ಬೇರೆ ಬೇರೆ ವರ್ಷನಲ್ಲಿ yuvarajkumar ಬರ್ತಾರೆ ಅಂತ ಅನಿಸುತ್ತೆ. ಆ ಪೊರಕೆ ಐಡಿಯಾ ಯಾರು ಕೊಟ್ಟಿರು ಕೊಟ್ಟರು ಗೊತ್ತಿಲ್ಲ, ಅದು ಚೆನ್ನಾಗಿ ಇಲ್ಲಿ ವರ್ಕ್ ಆಗಿದೆ. ಒಬ್ಬ ಮನುಷ್ಯನಲ್ಲಿ ಒಳ್ಳೆಯವನು ಕೆಟ್ಟವನು ಇರ್ತಾನೆ, ಅಂದರೆ ಮಗು ಇರ್ತಾನೆ, ಮೃಗನೂ ಇರ್ತಾನೆ. ಈ ಥೀಮ್ ಮೇಲೆ ಕತೆ ಹೋಗಿದೆ ಅಂತ ಅನಿಸುತ್ತೆ. ಅನೇಕ ಕತೆಗಳು ಇದರ ಥೀಮ್ ಮೇಲೆ ಹೋಗುತ್ತೆ. ಇಲ್ಲಿ ಡೈರೆಕ್ಟ್ ಅದನ್ನು ಹೇಳ್ಕೊಂಡು ಹೋಗಿದ್ದಾರೆ. ಜೊತೆಗೆ ಅಲ್ಲಿ ಅವರ ಆ ಒಂದು ಪಾತ್ರದ ಬದಲಾವಣೆ ಕೂಡ ಚೆನ್ನಾಗಿ ವರ್ಕೌಟ್ ಆಗಿದೆ ಅಂತ ಹೇಳ್ಬೋದು. ಇನ್ನು ಸಿನಿಮಾದಲ್ಲಿ ಏನೇನಿದೆ ಅಂತ ನಾವು ಕಾಯುವಂತೆ ಮಾಡಿದೆ. ಪೊರಕೆ ಅಂತೂ ಅದರಲ್ಲಿ ಲಾಸ್ಟಿಗೆ ಒಂದು ಡೈಲಾಗ್ ಅಂತೂ ತುಂಬ ಕುತೂಹಲವನ್ನು ಉಂಟು ಮಾಡಿದೆ. ಒಣ ಕಸ ಮತ್ತು ಹಸಿ ಕತ ಕಸವನ್ನು ಬೇರೆ ಮಾಡಿ ಅಂತ. ಹೊಸದಾಗಿ ಏನೋ ಒಂದು ನಿರೀಕ್ಷೆಗಳಿಗೆ ಈ ಒಂದು ಟೀಸರ್ ಕಾಯುವಂತೆ ಮಾಡಿದೆ. ಎಕ್ಕ ಬಿಡುಗಡೆ ಯಾವಾಗ ಆಗುತ್ತೆ ಅಂತ ನಮಗೆಲ್ಲ ನಿರೀಕ್ಷೆಗಳನ್ನು ಮತ್ತಷ್ಟು ಹೆಚ್ಚು ಮಾಡಿದೆ. ಕಥೆಯಲ್ಲಿ ಇನ್ನೇನೇನು ಇದೆ, ಸಿನಿಮಾದಲ್ಲಿ ಏನೇನಿದೆ ಅಂತ ನಾವು ಕಾಯುವಂತೆ ಮಾಡಿದೆ. ಆದಷ್ಟು ಬೇಗ ಸಿನಿಮಾ ಥಿಯೇಟ್ರಿಗೆ ಬಂದು ನೋಡುವಂತಾಗಲಿ ಅಂತ ನಮ್ಮ ಆಶಯ. ಮತ್ತೆ ಹೊಸ ಒಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ. ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.